Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಅಭಿಮಾನ ಅದನ್ನು ತೋರಿಸ್ತಾ ಇದೆ. ರಂಜಿನಿ ಪ್ರಸನ್ನ ಮೇಡಮ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ರಮೇಶ್ ಸರ್ ಅವರು ವೇದಿಕೆ ಮೇಲೆ ಬರಬೇಕು. ಕುಮಾರಿ ಸನ್ನಿಧಿ, ಶ್ರೇಯಸಿ ಮತ್ತು ವಿಶ್ವಾತ್ಮ ಅವರು ವೇದಿಕೆ ಮೇಲೆ ಬರಬೇಕು. ಇದು ನಮ್ಮ ನಿರ್ಮಾಪಕರ ತಂಡ, ಇಡೀ ಚಿತ್ರವನ್ನು ಮುನ್ನಡೆಸೋದಕ್ಕೆ ಮುಖ್ಯ ಕಾರಣಕರ್ತರು. ಹಾಗೆ ಇನ್ನೊಬ್ಬರು ಇದರ ನೆಕ್ಸ್ಟ್ ಇದರಲ್ಲಿ ಬರೋದು ಚಲನಚಿತ್ರವನ್ನು ರಚಿಸಿ ನಿರ್ದೇಶಿಸಿ ಈ ಮಟ್ಟಕ್ಕೆ ತಂದಿರೋದು ಸಂದೀಪ್ ಸುಂಕದ್, ಶಿವಮೊಗ್ಗದ ಪ್ರತಿಭೆ, ಶಿವಮೊಗ್ಗ ನಗರವಾಸಿ, ಸಾಹಿತ್ಯ ಪರಂಪರೆಯ ಕುಟುಂಬದಿಂದ ಬಂದಂತಹ ಸಂದೀಪ್ ಸುಂಕದ್ರವರು. ಹಾಗೆ ಇನ್ನೊಂದು ಮಲೆನಾಡಿನ ಪ್ರತಿಭೆ, ನಾನು ಮತ್ತೆ ಮಲೆನಾಡು ಮಲೆನಾಡು ಅಂತ ಅವಾಗವಾಗ ಹೇಳ್ತಾ ಇರ್ತೀನಿ, ಯಾಕೆ ಅಂತ ಗೊತ್ತಾಗುತ್ತೆ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಭೀಮನಕೋಣೆಯ ಪ್ರತಿಭೆ ವಿಶ್ವಜಿತ್ ರಾವ್, ಇಡೀ ಸಿನಿಮಾದ ಕಣ್ಣಾಗಿ ನಿಂತವರು, ಸಿನಿಮಾದ DOP, director of photography, cameraman. ನಂತರ ಸಿನಿಮಾದಲ್ಲಿ ಮುಖ್ಯ ಭೂಮಿಕೆಯೊಂದರಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ನೀವೆಲ್ಲರೂ ಸಾಕಷ್ಟು ಸಿನಿಮಾಗಳಲ್ಲಿ ಅವರನ್ನು ನೋಡಿರ್ತೀರಿ. ಗೋಪಾಲಕೃಷ್ಣ ದೇಶಪಾಂಡೆ ಅವರು ಬಂದಿದ್ದಾರೆ, ಅವ್ರನ್ನ ವೇದಿಕೆ ಮೇಲೆ ಕರೆಯೋಣ. ಹಾಗೆ ಇಬ್ರು ಒಟ್ಟಿಗೆ ಬಂದ್ಬಿಡಿ. ಮುಖ್ಯ ಭೂಮಿಕೆಯಲ್ಲಿ male lead and female lead Vinay UJ ಮತ್ತೆ ನಿಧಿ ಹೆಗಡೆ. ವಿನಯ್ ಯುಜೆ ಹುಬ್ಳಿ ಅವರಾದ್ರೆ ಅವರ ಜೊತೆಗೆ ಅವರ ಕೋ ಆರ್ಟಿಸ್ಟ್ ಆಗಿ ಇನ್ನೊಂದು ಮುಖ್ಯ ಭೂಮಿಕೆಯಲ್ಲಿ ಫೀಮೇಲ್ ಲೀಡ್ ಆಗಿ ಕಾಣಿಸ್ಕೊಂಡಿರೋರು ಮಲೆನಾಡು ಹುಡುಗಿ ಶಿರ್ಸಿಯ ನಿಧಿ ಹೆಗಡೆ. ಹಾಗೆ ಇನ್ನೊಂದು ಮಲೆನಾಡಿನ ಪ್ರತಿಭೆ ಶಶಾಂಕ್ ನಾರಾಯಣ ಅವರನ್ನ ವೇದಿಕೆ ಮೇಲೆ ಕರಿತಾ ಇದ್ದೀನಿ. ಇಡೀ ಸಿನಿಮಾವನ್ನ ಎಡಿಟ್ ಮಾಡಿರೋರು ಶಶಾಂಕ್ ನಾರಾಯಣ್. ಸೊ ಈ ಊರು ಅವ್ರಿಗೂ ತವರೂರು ಅಂತ ಇಡೀ ಸಿನಿಮಾಕ್ಕೆ ಸಂಗೀತ ಸಂಯೋಜಿಸಿದ್ದು ಮಯೂರ್ ಅಂಬೇಕಲ್ಲು, ಸುಳ್ಯದವರು. ಹತ್ತತ್ರ ಮಲೆನಾಡು, ಇಲ್ಲೇ ಘಟ್ಟದ ಕೆಳಗಡೆ ಮಲೆನಾಡಿನ ಎಲ್ಲ ಛಾಪುಗಳು ಗೊತ್ತಿರೋರು ಮಯೂರ್ ಅಂಬೇಕಲ್ಲು. ಸೊ ಇದು ಇಡೀ ನಮ್ಮ ಚಿತ್ರತಂಡ. ನಾನು ಶ್ರೀಹರ್ಷ ಗೋಭಟ್ಟ, ಶಿವಮೊಗ್ಗದವನೇ, ಇದರಲ್ಲಿ ಒಂದು ಪಾತ್ರವನ್ನು ಕೂಡ ಮಾಡಿದ್ದೇನೆ. ಹೊಸನಗರದ ಜನತೆ ಇದಕ್ಕೆ ಸಾಕ್ಷಿಯಾಗಿ ನಿಲ್ತಾ ಇದೆ. ಇದಕ್ಕಿಂತ ದೊಡ್ಡ ಸಂಭ್ರಮ ನಮಗೆ ಬೇರೆ ಯಾವುದೂ ಇಲ್ಲ ಅಂತ ಅನ್ಕೊಳ್ತೀನಿ. ಸಾಕ್ಷಿ ಆಗ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
Song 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 song.
Song ತುಂಬ ಚೆನ್ನಾಗಿ ಬಂದಿದೆ. ಸೊ ನಂಗೆ ಅಷ್ಟೊಂದು ಗೊತ್ತಿಲ್ಲ, ಬಟ್ ಫಿಲಮ್ ಸಾಂಗ್ ಮತ್ತು ಅರ್ಥನೂ ತುಂಬ ಚೆನ್ನಾಗಿದೆ ನೋಡಿರೋ ಫಸ್ಟ್ ಟೈಮ್ ಪ್ರಕಾರ. And I just want to say all the best to Rajesh sir, madam, and ನನ್ನ ಗುರುಗಳು ರಮೇಶ್ ಸರು. ಸೊ ರಮೇಶ್ ಸರ್ಗೂ all the best and to the entire team of Shakhahari as well.
ನಾಡಿದ್ದು 22ನೇ ತಾರೀಕು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಪ್ರತಿಷ್ಠಾಪನೆ ಆಗ್ತಾ ಇದೆ. ಶ್ರೀರಾಮಚಂದ್ರನ ಒಂದು ಮಾತು, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ. ನನಗೆ ಹೊಸನಗರ ಜನ್ಮಭೂಮಿನೂ ಹೌದು, ಕರ್ಮಭೂಮಿನೂ ಹೌದು. ನಾನು ನನ್ನ ಉದ್ಯೋಗ ವ್ಯವಹಾರಕ್ಕಾಗಿ ಎಲ್ಲೇ ಹೋದರೂ ನನಗೆ ನೆಮ್ಮದಿಯನ್ನು ಕೊಡೋದು, ನನಗೆ ಇದು ನಂದು ಅಂತ ಅನಿಸೋದು ಹೊಸನಗರ ಮಾತ್ರ. ನಾನು ಏನೇ ಮಾಡಿದರೂ ಅದರ ಹಿಂದೆ ಹೊಸನಗರದ ನನ್ನ ಗೆಳೆಯರ, ನನ್ನ ಪ್ರೀತಿ ಪಾತ್ರರ ಬೆಂಬಲ, ಪ್ರೋತ್ಸಾಹ ಸದಾ ಇದ್ದೇ ಇರುತ್ತೆ. ಫೆಬ್ರವರಿಯಲ್ಲಿ ದಿನಾಂಕವನ್ನು ಸದ್ಯದಲ್ಲೇ ತಿಳಿಸ್ತೀವಿ. ಈ ಸಿನಿಮಾ ರಿಲೀಸ್ ಆಗುತ್ತೆ, ಚಲನಚಿತ್ರ ಮಂದಿರಗಳಲ್ಲಿ ರಿಲೀಸ್ ಆಗುತ್ತೆ. ಈ ಚಿತ್ರದ ಕ್ವಾಲಿಟಿ, ನಾನು ಈ ಚಿತ್ರವನ್ನು 4 ಸಾರಿ ನಾನು ನೋಡಿದ್ದೀನಿ. ನಾನು ತುಂಬ ಕಷ್ಟಪಟ್ಟು ಇದು ನನ್ನ ಚಿತ್ರ ಅಲ್ಲ ಅಂತ ಅಂದ್ಕೊಂಡು ಒಬ್ಬ ಥರ್ಡ್ ಪರ್ಸನ್ ಆಗಿ ಕೂಡ ಈ ಚಿತ್ರವನ್ನು ನೋಡಿದ್ದೀನಿ. ಅವಾಗೆಲ್ಲ ನನಗೆ ಒಂದು ಆತ್ಮಸಂತೃಪ್ತಿ, ಆತ್ಮಸಂತೋಷ ಆಗಿದೆ. ಈ ಚಿತ್ರದ ನಿರ್ಮಾಪಕರ ಹೆಸರಿನಲ್ಲಿ ನನ್ನ ಹೆಸರು ಇದೆಯಲ್ಲ, ಇದು ನನ್ನ ಒಂದು ಜೀವನದ ಮೈಲುಗಲ್ಲು ಅಂತ ನನಗನ್ಸಿದೆ. ಇದಕ್ಕೆ ನಾನು ಕೈ ಮುಗಿದು ಬೊಗಸೆ ಒಡ್ಡಿ ನಿಮ್ಮಲ್ಲಿ ಕೇಳೋದು ನಿಮ್ಮೆಲ್ಲರ ಆಶೀರ್ವಾದವನ್ನು. ಚಿತ್ರ ಗೆಲ್ಬೋದು, ನಾಡಿನ ಅನೇಕ ಕಡೆ ಜನ ನೋಡಬಹುದು, ಅದೆಲ್ಲ ಒಂದು ಕಡೆ. ಆದರೆ ಹೊಸನಗರದ ನೀವು, ನನ್ನ ಅಣ್ಣ ತಮ್ಮೆಂದರು, ನನ್ನ ಬಂಧುಗಳು, ನೀವು ಈ ಚಿತ್ರವನ್ನು ನೋಡಿ ಹರಿಸಿದರೆ ಅದರ ಸುಖ, ಅದರ ಸಂತೋಷ, ಅದರ ಸಂತೃಪ್ತಿನೇ ಬೇರೆ. ನಾನು ಮತ್ತೊಮ್ಮೆ ಕೈ ಮುಗಿದು ಬೊಗಸೆ ಒಡ್ಡಿ ನಿಮ್ಮಲ್ಲಿ ಕೇಳ್ತೀನಿ, ಇದು ನನ್ನ ಚಿತ್ರ ಅಲ್ಲ, ಕೀಳಂಬಿ ಮೀಡಿಯಾ ಲ್ಯಾಬ್ನ ಚಿತ್ರ ಅಲ್ಲ, ನನ್ನ ಕುಟುಂಬದ ಚಿತ್ರ ಅಲ್ಲ, ಹೊಸನಗರದ ಚಿತ್ರ, ಹೊಸನಗರದ ಪ್ರತಿಯೊಬ್ಬರ ಚಿತ್ರ. ಇದರ ನಿರ್ಮಾಪಕರು ಹೊಸನಗರದ ಪ್ರತಿಯೊಬ್ಬರು ಇದರ ನಿರ್ಮಾಪಕರು. ಇದು ನಮ್ಮ ಚಿತ್ರ, ನನ್ನ ಚಿತ್ರ ಅಂತ ನಿಮಗೆಲ್ಲ ಅನಿಸಿದ್ದಾದ್ರೆ ಅವತ್ತು ಈ ಚಿತ್ರ ಗೆದ್ದ ಹಾಗೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಚಿತ್ರದ ಗೆಲುವು ಸೋಲು ಏನಾದರೂ ಇರಲಿ, ಆದರೆ ನೀವೆಲ್ಲರೂ ಇಲ್ಲಿ ಬಂದಿರೋರೆಲ್ಲರೂ ಇದು ನನ್ನ ಸಿನಿಮಾ, ಈ ಸಿನಿಮಾನ ನಾನು ನೋಡ್ತೀನಿ, ಬೇರೆಯವರಿಗೆ ಹೇಳಿ ನೋಡಿಸ್ತೀನಿ, ಇದನ್ನ ಗೆಲ್ಲಿಸ್ತೀನಿ ಅನ್ನುವ ಆಶೀರ್ವಾದ ನೀವೆಲ್ಲ ಮಾಡಿದರೆ ಇವತ್ತೇ ನಾನು ಗೆದ್ದ ಹಾಗೆ, ನಾನು ಗೆದ್ದಿದ್ದೀನಿ.
ಕಳೆದ 2 ತಿಂಗಳ ಹಿಂದೆ ಜಲಪಾತ ಅನ್ನುವಂಥ ಸಿನಿಮಾ ಮಲೆನಾಡಿಗರೇ ಸೇರಿ ಮಾಡಿರ್ತಕ್ಕಂಥ ಒಂದು ಸಿನಿಮಾ ಇವತ್ತು ರಮೇಶ್ ಬೇಗಾರ್ ಅವರ ನಿರ್ದೇಶನದಲ್ಲಿ ಅಷ್ಟು ಜನ ಮಲೆನಾಡಿಗರು ಮಲೆನಾಡಿನಲ್ಲೇ ಶೂಟ್ ಮಾಡಿರೋದು. ಒಂದೇ ಒಂದು ವಿಶೇಷ ಅಂದರೆ ಒಬ್ಬ ಮಾತ್ರ ಬೆಂಗಳೂರಿಂದ ಬಂದು ಆ ಸಿನಿಮಾದಲ್ಲಿ ಬಂದು ಆ್ಯಕ್ಟ್ ಮಾಡಿರೋದು. ಎಲ್ಲರೂ ಮಲೆನಾಡಿನವರು ಮಾಡಿರ್ತಕ್ಕಂಥ ಸಿನಿಮಾ 50 ದಿವಸ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹದಲ್ಲಿ 50 ದಿವಸ ಥಿಯೇಟ್ರ್ನಲ್ಲಿ ಓಡ್ತು. ಕೊಪ್ಪದಲ್ಲಿ ಕಾಂತಾರ ಬಿಟ್ಟರೆ ನಮ್ಮ ಸಿನಿಮಾ 38 ದಿವಸ, ಅನೇಕ ದಿವಸ ಹೌಸ್ಫುಲ್ ಪ್ರದರ್ಶನ ಕಾಣ್ತು. ಇವತ್ತು OTT ಅಂತ ಹೇಳಿದರೆ ಒಂದು ಸಿನಿಮಾ ಇವತ್ತು 300-350 ಸಿನಿಮಾ ವರ್ಷದಲ್ಲಿ ರಿಲೀಸ್ ಆದರೆ ಒಂದು 10, 15, 20 ಸಿನಿಮಾ ಅಮೆಝಾನ್ ಪ್ರೈಮೋ ನೆಟ್ಫ್ಲಿಕ್ಸ್ನಲ್ಲೋ ಬಂದುಬಿಡುತ್ತೆ. ಯಾಕೆಂದರೆ ಕನ್ನಡದಲ್ಲಿ ಕನ್ನಡ ಸಿನಿಮಾಕ್ಕೆ ಪ್ರಾಧಾನ್ಯತೆ ಇಲ್ಲ. ಅಂಥ ಸಂದರ್ಭದಲ್ಲಿ ನಿನ್ನೆ ರಾತ್ರಿ ನಮ್ಮ ಜಲಪಾತ ಸಿನಿಮಾ ಅಮೆಝಾನ್ OTTಯಲ್ಲಿ ಬಂದಿದೆ. ನೀವೆಲ್ಲ ಜಲಪಾತ ಅಂತ ಒಂದು ಟೈಪ್ ಮಾಡಿದರೆ, JALAPATA ಅಂತ ಟೈಪ್ ಮಾಡಿದರೆ ಅಮೆಝಾನಲ್ಲಿ ಸಿಗುತ್ತೆ. ದಯವಿಟ್ಟು ಇದನ್ನು ನೋಡಬೇಕು. ಹಾಗೆಯೇ ಇನ್ನೊಂದೇನು ಹೇಳಬೇಕು ಅಂತ ಹೇಳಿದರೆ, ಜಲಪಾತ ಸಿನಿಮಾನ OTTಯಲ್ಲಿ ನೋಡಿ. ಜಲಪಾತ ಸಿನಿಮಾ ಆದಮೇಲೆ ಈಗ Shakhahari ಅನ್ನುವಂಥದ್ದು ರಾಜೇಶ್ ಅವರ ಒಂದು ಪ್ರೊಡಕ್ಷನಲ್ಲಿ ಬರ್ತಾ ಇದೆ. ರಾಜೇಶ್ ನನ್ನ ಸ್ನೇಹಿತ, ಇವ್ರ ಪ್ರೊಡಕ್ಷನಲ್ಲಿ ಅತ್ಯುತ್ತಮವಾಗಿ ಮೂಡಿಬಂದಿದೆ. ಈ ಸಿನಿಮಾನ ನೀವು OTTಗೆ ಬರೋದಕ್ಕೆ ಕಾಯಬಾರ್ದು. ಇದನ್ನು ಥಿಯೇಟ್ರ್ನಲ್ಲಿ ಯಾವತ್ತು ರಿಲೀಸ್ ಆಗುತ್ತೋ ಅವತ್ತೇ ನೀವು ನೋಡಿದರೆ ನಮ್ಮ ಮಲೆನಾಡಿಗರಿಗೆ ನಾವೇನಾದರೂ ಈಗ ಹೊಸನಗರದಲ್ಲಿ ಈಗ ಇಷ್ಟು ಜನ ಬಂದು ಇದರೊಳಗಡೆ ನೋಡಿದರೆ ಈ ಸಿನಿಮಾನ ಗೆಲ್ಲಿಸ್ಬೋದು. ಹಾಗೆ ರಾಜೇಶನಿಗೆ ಎಲ್ಲ ಯಶಸ್ಸು ಸಿಕ್ಕಲಿ. ಈ Shakhahari ಸಿನಿಮಾ 100 ದಿವಸ ಥಿಯೇಟ್ರ್ನಲ್ಲೇ ಓಡೋಹಾಗಾಗಲಿ ಅಂತ ನಾವೆಲ್ಲ ಕೇಳ್ಕೊಳ್ತೇನೆ. Thank you.